Hello guys, R C B ತಂಡದಿಂದ ಸ್ಟಾರ್ ಆಟಗಾರ ಈಗ ಹೊರಗೆ ಹೋಗಿದ್ದಾರೆ. ಹಾಗಾದರೆ ಆ ಒಂದು ಆಟಗಾರ ಯಾರಪ್ಪ ಅಂತ ನೋಡಿದ್ರೆ ನೋಡ್ಬೋದು. ಇನ್ನು ಆ ಒಂದು ಸ್ಟಾರ್ ಆಟಗಾರ ಅಲ್ಜಾರಿ ಜೋಸೆಫ್. ಇನ್ನು ಅಲ್ಜಾರಿ ಜೋಸೆಫ್ ಅವರಿಗೆ ಪಂಜಾಬ್ ಕಿಂಗ್ಸ್ ವಿರುದ್ಧಾಗಲಿ, ಇನ್ನು ಸಿ ಎಸ್ ಕೆ ವಿರುದ್ಧಾಗಲಿ ಅವಕಾಶ ಕೊಟ್ಟಿತ್ತು. ಬಟ್ ಆ ಒಂದು ಅವಕಾಶವನ್ನು ಈಗ ಕೈ ಚೆಲ್ಲಿದ್ದಾರೆ. ಹೀಗಾಗಿ ಇವರ ಒಂದು ಸ್ಥಾನಕ್ಕೆ ಬೇರೆ ಆಟಗಾರ ಬರ್ತಾ ಇದ್ದಾರೆ. ಬಟ್ ಯಾರು ಆ ಆಟಗಾರ ಅಂತ ಕೇಳೋದಾದರೆ, ಇನ್ನು ಬೆಂಕಿ ಆಟಗಾರ, ನ್ಯೂಜಿಲೆಂಡ್ ತಂಡದ ಫಾಸ್ಟ್ ಬಾಲರ್ ಆದ ಲುಕ್ಕಿ ಫರ್ಗೂಸನ್ ಅವರು ಆರ್ ಸಿ ಬಿ ಪ್ಲೇಯಿಂಗ್ ಎಲೆವನ್ನಲ್ಲಿ ಬರುವ ಸಾಧ್ಯತೆ ಇದೆ. ಹೀಗಾಗಿ ಜಾಸ್ ಜೋಸೆಫ್ ಅವರಿಗೆ ಈಗ ಅವಕಾಶ ಕೊಟ್ಟು ಈಗ ನೋಡಿತು. ಹೀಗಾಗಿ ಎರಡೂ ಅವಕಾಶ ಅವರು ಕೈ ಚೆಲ್ಕೊಂಡ್ರು. ಅಂದರೆ ದುಬಾರಿ ಸ್ಪೆಲ್ ಕೂಡ ಇಲ್ಲಿ ಮಾಡಿದರು. ಹೀಗಾಗಿ ಅವರಿಂದ ಯಾವುದೇ ಪ್ರಯೋಜನ ಆಗಲಿಲ್ಲ ಅಂತೇಳಿ ಮೂರನೇ ಪಂದ್ಯಕ್ಕೆ ಕೆ ಕೆ ಆರ್ ವಿರುದ್ಧ ನಾವು ಗೆಲ್ಲಲೇಬೇಕು. ಈ ಒಂದು ಪಂದ್ಯ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ನಡೀತಾ ಇರೋದ್ರಿಂದ ಇದು ಹೋಮ್ ಗ್ರೌಂಡ್ ಅಂತ ಹೇಳ್ಬೋದು. ಹೀಗಾಗಿ ಆರ್ ಸಿ ಬಿ ತಂಡಕ್ಕೆ ಸ್ವಲ್ಪ ಅಡ್ವಾಂಟೇಜ್ ಇದೆ. ಹೀಗಾಗಿ ಲಕ್ಕಿ ಫರ್ಗೂಸನ್ ಅವರು ಬ್ಯಾಟಿಂಗ್ ಕೂಡ ಮಾಡುವ ಕ್ಷಮತೆ ಹೊಂದಿದ್ದಾರೆ. ಹೀಗಾಗಿ ಈ ಒಂದು ಸ್ಟಾರ್ ಆಟಗಾರ ನಮ್ಮ ತಂಡಕ್ಕೆ ಬಂದರೆ ಬಾಲಿಂಗ್ ಮತ್ತಷ್ಟು ಸ್ಟ್ರಾಂಗ್ ಆಗಲಿದೆ. ಆಲ್ರೆಡಿ ನಮ್ಮ ತಂಡಕ್ಕೆ ಯಶ್ ದಯಾಳ್ ಆಗಲಿ, ಇನ್ನು ಮೊಹಮ್ಮದ್ ಸಿರಾಜಿ ಬೆಂಕಿ ಬಾಲಿಂಗ್ ಮಾಡ್ತಾ ಇದ್ದಾರೆ. ಹೀಗಾಗಿ ನಮ್ಮ ಆರ್ ಸಿ ಬಿ ತಂಡ ಬಾಲಿಂಗ್ನಲ್ಲಿ ಸ್ವಲ್ಪ ಕೊಂಚ ಬದಲಾವಣೆ ಮಾಡುವ ಸಾಧ್ಯತೆ ಇದೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ ಇನ್ನೂ ಸ್ಪೋರ್ಟ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.